ಮಿಕಾ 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 ಮಿಕಾ. ಹಾ, ನನಗೂ ಬರಾದತ್, ಒಂದ್ ಸ್ವಲ್ಪ ಸ್ವಲ್ಪ ಬರಾದತ್.
ಯವ್ವಾ ಯವ್ವಾ, ಕೊಡು ರೊಕ್ಕ ಕೊಡು, ಒಂದ್ 200 ರೂಪಾಯಿ ಕೊಡು ನನಗ.
ರೊಕ್ಕ ರೊಕ್ಕ ಎದಕ್ ಬೇಕು ನಿನ್ಗ?
ನೋಡು, ರೊಕ್ಕ ಎದಕ್ ಬೇಕು, ಎದಕ್ ಬಳಸ್ತೇನಿ, ಎದಕ್ ಹಾಕ್ತೇನಿ, ಅದೆಲ್ಲ ನಿನಗೆ ಎದಕ್ಕ? ಅದ್ ಕಟ್ಕೊಂಡ್ ಏನ್ ಮಾಡ್ತೀನಿ? ನಂಗೆ 200 ರೂಪಾಯಿ ಕೊಡು ಈಗ.
ಪೈಲ ಬಾಂಡೆ ತಗೊಂಬ.
ಬಾಂಡೆ ತಗೊಂಬಂದ್ರ ನೀ ಕೊಡ್ತಿ ರೊಕ್ಕ?
ತಗೊಂಬರ ಪೈಲ ಹೋಗಿ.
ಎರಡ್ ಸೀಟ್ ಮಾಡ್ತಾವ ನೋಡು.
ಕಿರ್ಪೋತಿ ನನ್ನ ಮಗ, ಬರ್ತಾ ಬರ್ತಾ ಇನ್ ಕಾಟ್ ಬಾಳ ಆತ್ ನೋಡ್ ನನಗ.
ಹಾ, ಈಟ್ ಬಾಂಡೆ ಕೊಡಿ ರೊಕ್ಕ.
ಬಾಂಡೆ ತಂದಿಡ ಅಂದ್ರ ಕುಕ್ಕುರ್ಸಾತಿ, ಮುಖ ಸಾಕು ಬಂದತಿ.
ಹೌದಾ, ನನ್ನ ಸೊಕ್ ಬಂದತ್ ನೋಡ. ದುಸ್ತ ಬಿಸಿ ಬಿಸಿ ರೊಟ್ಟಿ ಬಡದ ತಿನ್ನಿಸ್ತಿಲ್ಲ, ಚಿನ್ನ ಮುದ್ದು ಬಂಗಾರ ಅಂತ. ಅದಕ್ಕ ನನ್ ಮುಗ್ನಾಗ ಸೊಕ್ ಬಂತ್ ನೋಡ.
ಬಾವಾ,
ಈಗ ನೋಡು, ನೀ 200 ರೂಪಾಯಿ ಕೊಡ್ತೀಯೋ ಇಲ್ವೋ?
ನಿನಗ್ ಎದಕ್ ಬೇಕು ರೊಕ್ಕ ಹೇಳ್ತೀಯೋ ಇಲ್ಲೋ? ಕೊಡಂಗಿಲ್ಲ ನೋಡ್ನ. ಗೃಹಲಕ್ಷ್ಮಿ ರೊಕ್ಕ ಬಂದಿದ್ದು ಅಲ್ಲಿ ಇಲ್ಲಿ ಗೋಳ ಮಾಡಿ ಕೂಡಿಸಿಟ್ಟಿದ್ದು ಎಲ್ಲಾ ಮನಿ ಕಟ್ಬೇಕಂತ ಗೋಳ ಮಾಡಿಟ್ಟೆನ, ಕೊಡುದಿಲ್ಲ ನೋಡ್ ಊರ್ ಬಾವ.
ನೋಡವ್ವ, ನಿನಗ ಲಾಸ್ಟ್ ವಾರ್ನಿಂಗ್ ಆಗತ್ತನ್ನ, ಕೊಡ್ತೀಯೋ ಇಲ್ವೋ? ಇಲ್ಲ ಅಂದ್ರ ನೋಡ, ದೊಡ್ಡ ಲಪಡ ಆಕತ್ ನೋಡ, ದೊಡ್ಡ ದೊಡ್ಡ ಲಪಡ ಆಕತ್ ನೋಡಿ ಈಗ ಆತನಿಗ.
ದೊಡ್ಡ ದೊಡ್ಡ ನೋಡ್.
ನೋಡಲ್ ನೋಡಮ್ಮ, ಕೊಡ್ತಾಳಲ್ಲ ಆಂಬಲ ಉದ್ರಿ ಮಾಡಿ ಹೆಂಗೋ ಕೇಳೋಣ ಒಂದ್ ಮಾತು. ಏ ಅಂಕಿತಾ,
ಏನು ನೀ ಉದ್ರಿ ತಗೊಂಡೋಗಿ ಎಷ್ಟ್ ದಿವ್ಸ ಆತ, ನಾಳೆ ಕೊಡ್ತೇನಂತ ಹೋದ ಅತ್ತ ಆಗಿದ್ದಿಲ್ಲ. ನಿನಗ್ ನಾಚಿಕಿ ಮಾನ ಮರ್ಯಾದೆ ಏನ್ರ ಒಂದ್ ಈಟ್ರ ಐತೆ ಇಲ್ಲ? ಹೊಟ್ಟಿಗೆ ಏನ್ ತಿಂತಿ? ಶಗನ ತಿಂತಿ ಏನ್ ಬಿರಿಯಾನಿ ತಿಂತೀಯೋ?
ಬಿರಿಯಾನಿ ಎಲ್ಲಿ ತಿನ್ನೋದು? ಇಷ್ಟನ ರೊಕ್ಕ ಇಲ್ಲ ಅವನವನ ಬಿರಿಯಾನಿ ಅಂತ ಅನ್ನ ಸಾರು ತಿಂತಾನೆ.
ಹಾ.
ಅದ್ ಹೋಗ್ಲಿ ಬಿಡು, ಒಂದ್ 2 ಸ್ಟಾರ್ ಕೊಡ.
ಏ ಇಲ್ಲ, ಕೊಡುದಿಲ್ಲ. ಪೈಲಾದ್ ಉದ್ರಿ ಬಗ್ಗೆ ಹರಿಸಿಲ್ಲ, ಕಾಲ್ಮರ್ಗಿ ತೋತೆ ನೋಡ್ ನಿನ್ಗ.
ಏನೋ ಮಾರ, ಬಾಳ ಟೆಂಪರ್ಗಳ ಐತಿ ನೋಡ ಅಂಕಿತಾ, ಬಾ ಮಾತಾಡಕ್ ಹೋಗ್ಬೇಡ. ನಾ ಎಷ್ಟ್ ಉದ್ರಿ ಮಾಡೀನಿ, ಆ ಬುಕ್ನ್ಯಾಗ ಎಷ್ಟ್ ಉದ್ರಿ ಐತಿ, ಎಷ್ಟ್ ಲೆಕ್ಕ ಐತಿ, ಎಲ್ಲ ಗೊತ್ತೈತನ?
ತಗೋ ನೋಡ್, ಎಟ್ಟಾಗೈತ್ ನೋಡ್.
ವಿಮಲ, ಆ ವಿಮಲ,
ಏ ಮಯ್ಯ ಬಾಡ್ಯಾನ್ ಮಗನ, ಇನ್ನೊಂದ್ಸತ ಅಂಗಡಿ ಕಡೆ ಬಾ ಇಲ್ಲಿ, ನಿನ್ ಕೈಕಾಲ್ ಮುರಿದು ಹೂತ ಹಾಕ್ತೇನೆ ಇಲ್ಲಿ.
ಏ ಮಯ್ಯ, ಏನ್ಲಿ ಹಂಗ್ಯಾಕ್ ಹೇಳ್ತಿ? ಏನಾತ? ಈ ಬುಕ್ ಯಾರ್ದದ?
ಈ ಬುಕ್ಕ ಕುದುರೆ ಬುಕ್ ಇದ, ಯಾರ್ ಗುರ್ತೈತಿ? ಬಾಜು ಓನ್ಯಾಗ ಸಿಟ್ಬರ್ಕಿ ಅಂಕಿತ ಎತ್ತಕೊಂಬನ್ನಿ.
ಆ ಅಂಕಿತ ಅದಾಳ, ಆಕಿ ಕಡೆ ಉದ್ರಿ ಮಾಡಿದಿ. ಅಯ್ಯೋ ನನ್ ಕರ್ಮ ಕರಮ್ ಕರಮ್, ಎದಕರ ಹಾಡ್ದೇನೋ ನಿನ್ನ ಅನ್ಸಾತ್ ನೋಡ್ ನಂಗ.
ಏ ಯವ್ವ, ಹಿಂಗ್ಯಾಕ ದುಃಖ ಪಡ್ತಿ? ದುಃಖ ಪಡಕ್ ಹೋಗ್ಬೇಡ. ನಾ ಇದ್ ಬುಕ್ ಎದಕ್ ತುಂಬ ಮುರ್ತಿ, ಆಕಿ ಗೊತ್ತಿಲ್ಲ ನಾ ಎಷ್ಟ್ ಉದ್ರಿ ಮಾಡೇನಂತ. ಈಗ ಹೆಂಗ್ ಹೇಳಕಡ ನನಗ ಇಷ್ಟ ಉದ್ರಿ ಮಾಡೇನಂತ. ಈಗ ನನ್ ನೋಡಿಲ್ಲ ನೋಡಿಲ್ಲ, 2,500 ರೂಪಾಯಿ ಉದ್ರಿ ಆಗೈತೆ. ಈಗ ನಾಕೆ ಏನಂತ ಬರ್ತಿ, 500 ರೂಪಾಯಿ ಅಂತ ಹೇಳ್ಬಿಡುದು. ಅಷ್ಟಕ್ಕೂ ಆಕಿಗೆ ಎಕ್ಸಾಕ್ಟ್ಲಿ ಎಷ್ಟ್ ಉದ್ರಿ ಅಂತ ಗೊತ್ತಿಲ್ ಬೇ. ನಾ 500 ಅಂದ್ರೆ ಕರ್ನ ತಿಳ್ಕೊಬಿಡ್ತಾ ಆಕೆ, ಅಷ್ಟ ಕೊಟ್ಬಿಡುದು.
ಜನರಿಗೆ ನಂಬಿಸ್ಕ್ಯಾರ ಮೋಸ ಮಾಡಂತ ಹೇಳ್ಕೊಟ್ಟಿಲ್ಲ ನಿನಗ ಯಾವತ್ತು. ಆಕಿಗೆ ಅಂಕಿತ ಮೋಸ ಮಾಡಿ ಬಂದಿದ್ದಿ. ತಾಲೆ ತಾರೋ 2,500 ರೂಪಾಯಿ ಐತಿ, 500 ರೂಪಾಯಿ ಕೊಡ್ತೇನಂತೆ ಆಕಿಗೆ. ಆ ಜನರಿಗೆ ಮೋಸ ಮಾಡ್ಕೊಂತ ಹಿಂಗ ಹೋದ್ರ ಏನಾಗ್ತದ? ನಡಿ ನಡಿ, ನಾ ಕೊಡ್ತೇನೆ.
ಯಾಡ
ನಡಿ, ನಾ ಕೊಡ್ತೇನೆ, ನಡಿ ಬಾ. ಹೇಳಲ್ಲ ನಡಿ, ಕೊಟ್ಟು ಬರೋಣ.
ನೀ ಅದು ಕೊಡ್ತಿ, ಯಾಡ್ ಬಿಡ ಸುಮ್ನ.
ಹೇಳ ನಡಿ. ಕೇಳ್ದಾಗೆಲ್ಲ ಉದ್ರಿ ಕೊಡ್ತಾವ, ಆಕಿಗ್ ಮೋಸ ಮಾಡಿದಿ. ನಡಿ ನಡಿ ನಡಿ.
ಯಾಡ.
ಅಂಕಿತಾ
ಮತ್ ಬಂದಿ ಬಾಡ್ಯಾನ್ ಮಗನ, ನೀನ್ ಬಿಡುದಿಲ್ಲ.
ತಡಿ ಅಂಕಿತಾ ತಡಿ, ಮನ್ಯಾಗ ಹೊಳದ್ಗ ಕರ್ಕೊಂಡ್ ಬಂದೇನ ಅವನ್ನ. ನಾ ಉದ್ರಿ ಏನ್ ನಿಂದ್ ಕೊಡ್ಬೇಕಲ್ಲ, ನಾನಾ ಕೊಡ್ತಂಗ.
ಹೌದ್ರಿ ಅಜ್ಜಿರಿ, ನೀವ್ ಕೊಡ್ತೀರಿ?
ಹ್ಞೂ ಆ ಮಗಳ, ನಾನಾ ಕೊಡ್ತೇನೆ. ಒಂದ್ 2,500 ರೂಪಾಯಿ ಆಗೈತೆ ಟೋಟಲ್. ಹಾ, ನೀ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ.
ಅಜ್ಜಿರಿ, ನೀವ್ ಹೇಳು ಮಾತ್ಗೆ ಬಾಳ್ ಖುಷಿ ಆತ್ ನೋಡ್ರಿ ನಂಗ. ನಿಮ್ಮಂತ ಅಜ್ಜಿಗಳು ಇರುದ್ರಿಂದನ ನಮ್ಮಂತ ಅಂಗಡಿ ಮಾಲಕ್ರ ಜನ್ರಿಗ್ ನಂಬೆ ಉದ್ರಿ ಕೊಡ್ಬೋದ್ರಿ. ಆದ್ರೆ ಇವ್ ನಿಮ್ ಮಗ ಅದನ್ಲ ಮಯ್ಯ, ಊರ್ ಕಿಸಬಾಯಿ, ಇವನ್ ಮನಸ್ ಸರಿ ಇಲ್ಲ ನೋಡ್ರಿ, ಬಾ ಕೆಟ್ಟದಾನು. ಅಜ್ಜಿರಿ, ಅಂದಂಗ ನೀವು ಫೋನ್ ಪೇ ಮಾಡ್ತೀರ, ಕ್ಯಾಶ್ ಕೊಡ್ತೀರಿ?
ಫೋನ್ ಪೇ ಬ್ಯಾಡ ತಗೋ, ಕ್ಯಾಶ ಕೊಡ್ತೇನೆ. ಅಂದಂಗ ನಂದು ಅಟ್ ಉದ್ರಿ ಐತೇನ? ಏ ಐತ್ ನೋಡುವ. ನೆನಪ್ ಬರವಲ್ದು, ಮನ್ ತಗೊಂಡಿಲ್ಲ.
ಓ ಅದ ಹಾ ಐತಿ, ಬಟ್ ಎಷ್ಟೈತ್ ಗೊತ್ತಿಲ್ಲ, ಬುಕ್ನ್ಯಾಗ ನೋಡ್ತೇನಪ್ಪ.
ಹಾ ಕೊಡ ಕೊಡ, ಬುಕ್ ಕೊಡ, ನೋಡ್ತೇನೆ ಎಷ್ಟೈತಿ.
ಎಷ್ಟೈತಿ ಆಂಬರ್?
ಏ ಕೊಡಿಲ್ಲ, ನಾನ್ ನೋಡ್ತೇನೆ.
ಹಾ ಹಾ, ಇಷ್ಟೈತೇನ? ಹಾ, ಅಂದಂಗ ಮಯ್ಯ, ಮನ್ಯಾಗ ಸೋಯಾ ಪಾಕೆಟ್ ಇಲ್ಲಲ್ಲ?
ಸೋಯಾ ಪ್ಯಾಕೆಟ? ಏ ಇಲ್ಲ, ಮೊನ್ನೆ ಖಾಲಿ ಮಾಡ್ಲಿಲ್ಲ ನಾ. ಅವೆಲ್ಲ ಖಾಲಿ ಆಗ್ಯಾವ.
ಅಂಕಿತಾ, ನಿನ್ ಹಿಂದ ಸೋಯಾ ಪಾಕೆಟ್ ಇದಾವಲ್ಲ, ಅವನ್ನ 2 ಪಾಕೆಟ್ ಕೊಡ. ಎಲ್ಲಾ ಸೇರಿ ಸೇರಿ ನಿನಗೆ ರೊಕ್ಕ ಕೊಡ್ತೇನೆ.
ಹಾ ಆಯ್ತ್ರಿ ಅಜ್ಜಿ. ಅಜ್ಜಿರಿ ಯಾಡ ಸಾಕ್ರಿ. ಅಲ್ಲಾ ಇವ್ರ ಹಿರ್ದವಳ ಮಗ 20 ಆರ್, ಅವ್ವ 420 ಅಲ್ಲೋ. ವೆಂಕಟರಮಣ ಗೋವಿಂದ ಗೋವಿಂದ.
ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇದು ಕಾಮಿಡಿ ವಿಡಿಯೋ ನಿಮ್ಗೆ ಹೆಂಗ್ ಅನ್ಸಿತ್ತು ನಮಗೆ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರ
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಹಂಗ ನಮ್ Belagavimayya YouTube channel subscribe ಮಾಡ್ರಿ, ನಮಗ್ ಸಪೋರ್ಟ್ ಮಾಡ್ರಿ.
ಇವ್ರು ನೋಡ್ರಿ ನಮ್ಮ ಮಾಮಾರ, ಇದ್ ಅಂಗಡಿ ನಮಗ ಶೂಟ್ ಮಾಡಾಕ ಬಹಳ ಸಪೋರ್ಟ್ ಮಾಡ್ತಾರ. ಇವ್ರ ಮಾಮಾರ, ಇಂಥ ಮಾಮಾರ ಇದ್ರು ಇರೋದ್ರಿಂದ ನಮ್ಗೆ ಚಲೋ ಚಲೋ ಕಾಮಿಡಿ ವಿಡಿಯೋ ಆಗತ್ತಾವ. Thank you so much ಮಾಮ. ಮತ್ ಸಿಗುನ್ ಮತ್ ಮುಂದಿನ ವಿಡಿಯೋಗ ಫ್ರೆಂಡ್ಸ್, ಮತ್ ಸಿಗುನ್ ಮುಂದಿನ ವಿಡಿಯೋ. ಅಲ್ಲಿವರೆಗೂ ಎಲ್ಲಾರು ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್ ಬಾಯ್.